ಮಂಡನೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಇಷ್ಟೊತ್ತು ನಾವು ಗಮನಿಸಿದ್ವಿ ದರ್ಶನ್ ಪರವಾದಂಥ ವಾದ CV Nagesh ಅವರು ಮಂಡಿಸಿರುವುದನ್ನು. ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಅನ್ನೋದೇ ಈಗಿರುವಂಥ ಕುತೂಹಲದ ಪ್ರಶ್ನೆ. ಯಾಕೆ ಅಂತ ಹೇಳಿದರೆ ದರ್ಶನ್ ಆಪರೇಷನ್ ಆಗಬೇಕು, ದರ್ಶನ್ ಅವರು ಬೆನ್ನು ನೋವಿನಿಂದ ಬಳಲ್ತಾ ಇದ್ದಾರೆ, ತುರ್ತಾಗಿ ಅವರಿಗೆ ಚಿಕಿತ್ಸೆಯ ಅಗತ್ಯ ಆಗಿದೆ, ಆಪರೇಷನ್ನ ಅಗತ್ಯ ಆಗಿದೆ. ಅಕಸ್ಮಾತ್ ಆಗಿ ಅವರಿಗೆ ಆಪರೇಷನ್ ಮಾಡಿಸದೆ ಹೋದರೆ ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆ ಇದೆ, ಪ್ಯಾರಾಲಿಸಿಸ್ ಅಟ್ಯಾಕ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನು ಮಂಡನೆ ಮಾಡಿ ಅದಾದ ನಂತರ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಸಿಗುವಂತಾಯಿತು. ಕಾರಣ ಕೊಟ್ಟಿದ್ದು ಆಪರೇಷನ್ ಮಾಡಬೇಕು ಅಂತ ಹೇಳಿ. ಆದರೆ 3 ವಾರಗಳಾಯಿತು, ಇದುವರೆಗೂ ಕೂಡ ದರ್ಶನ್ ಅವರಿಗೆ ಆಪರೇಷನ್ ಮಾಡಿಸಿಲ್ಲ. ಇದಕ್ಕೆ ಏನು ಕಾರಣ? ದರ್ಶನ್ ಅವರು ಜೈಲಲ್ಲಿದ್ದಾಗ ಒಂದು ರೀತಿಯಾದಂಥ ವಾದವನ್ನು ಮಂಡನೆ ಮಾಡಿದ್ರಿ, ಈಗ 3 ವಾರಗಳಾಯಿತು, ತುರ್ತು ಚಿಕಿತ್ಸೆ ಹೋಗಲಿ, ಆಪರೇಷನ್ ಅನ್ನು ಕೂಡ ಮಾಡಿಸಿಲ್ಲ ನೀವು, ಏನು ಕತೆ? ಈಗಿರುವಂಥ ಪ್ರಶ್ನೆ ಇದು. SP Prasannakumar ಅವರು ಪ್ರತಿವಾದ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಪ್ರಶ್ನೆಗಳನ್ನು ಎತ್ತುತ್ತಾರೆ. ಇನ್ನು ಜೂನ್ 11ರಂದು A13 ದೀಪಕ್ನನ್ನ ಬಂಧಿಸಲಾಗುತ್ತೆ. A13 Deepak ಸ್ವ ಇಚ್ಛೆ ಹೇಳಿಕೆ ದಾಖಲಿಸಲಾಗಿದೆ. ಇದರ ಬೆನ್ನಲ್ಲೇ ಸಾಕ್ಷಿಗಳಾದ ಕಿರಣ್, ನರೇಂದ್ರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ಗಳ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. 6 ಮಂದಿ ಹೇಗೆ ಹಲ್ಲೆ ಮಾಡಿದರು ಅಂತ ಇವರು ಹೇಳಿದ್ದಾರೆ. ಗಮನಿಸ್ತಾ ಇದ್ದೀವಿ, ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಮೇಲೆ ಯಾವ ರೀತಿಯಾದಂತಹ ಹಲ್ಲೆಯನ್ನ ನಡೆಸಿದ್ರು ದರ್ಶನ್ ಅಂಡ್ ಗ್ಯಾಂಗ್ ಅನ್ನುವ ಬಗ್ಗೆ 6 ಮಂದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪೊಲೀಸರ ಮುಂದೆ. ಜೂನ್ 11ರಂದು ಆರೋಪಿ ನಂಬರ್ 13 ದೀಪಕ್ನನ್ನ ಬಂಧಿಸಲಾಗುತ್ತೆ. ದೀಪಕ್ ಸ್ವ ಇಚ್ಛೆ ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಳ್ತಾರೆ ಪೊಲೀಸರು. ಇದರ ಬೆನ್ನಲ್ಲೇನೆ ಮತ್ತೋರ್ವ ಸಾಕ್ಷಿಗಳಾದ ಕಿರಣ್ ಆಗಿರ್ಬೋದು, ನರೇಂದ್ರ ಅವರ ಹೇಳಿಕೆಯನ್ನು ಕೂಡ ಪೊಲೀಸರು ದಾಖಲು ಮಾಡಿಕೊಳ್ತಾರೆ. ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ಗಳ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ತಾರೆ ಪೊಲೀಸ್ನವರು. ಈ 6 ಮಂದಿ ಹೇಗೆ ಹಲ್ಲೆ ಮಾಡಿದರು ಅಂತ ಇವರು ಹೇಳಿದ್ದಾರೆ. ಈ ಸಾಕ್ಷಿಗಳು ಹಲ್ಲೆಗಳ ಅಂದ್ರೆ ಹಲ್ಲೆ ನಡೆಸಿದ ವಿಚಾರದ ಬಗ್ಗೆ ಹೇಳಿದ್ದಾರೆ. ಗಮನಿಸ್ತಾ ಇದ್ದೀವಿ ವಾದವನ್ನ ಹೇಗೆ ಮಂಡನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸುಪ್ರೀಂ ಆದೇಶದಂತೆ ಒಂದು ಕಡೆ ಬಂಧನಕ್ಕೆ ಆಧಾರ ನೀಡಬೇಕಾಗುತ್ತೆ, ಆರೋಪಿಗಳ ಬಂಧನಕ್ಕೆ ಸೂಕ್ತ ಆಧಾರ ನೀಡುವುದು ಕಡ್ಡಾಯವಾಗಿರುತ್ತೆ. ಕೇವಲ ತಾಂತ್ರಿಕ ವಿಚಾರಗಳ ಬಗ್ಗೆ ಮಾತ್ರ ನಾನು ವಾದ ಮಾಡ್ತಾ ಇದ್ದೇನೆ, ಇದುವರೆಗೆ ಇನ್ನು ಪ್ರಕರಣದ ಮೆರಿಟ್ಗೆ ಹೋಗ್ತಾ ಇಲ್ಲ ಅಂತ ಹೇಳಿ ಹೈಕೋರ್ಟ್ನಲ್ಲಿ ವಕೀಲ ಸಂದೇಶ್ ಚೌಟ ಅವರು ವಾದವನ್ನು ಮಂಡನೆ ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಇದರ ಭಾಗವಾಗಿ ಜೂನ್ 11ಕ್ಕೆ A13 ದೀಪಕ್ನನ್ನ ಬಂಧಿಸಲಾಗುತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳ ಪೈಕಿ 13ನೇ ಆರೋಪಿ ಈತ ದೀಪಕ್.
A13 Deepak ಸ್ವ ಇಚ್ಛೆಯನ್ನ ಕೂಡ ದಾಖಲಾಗಿದೆ. ಆತ ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ದಾನೋ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿಕೊಂಡಿದ್ದಾರೆ ಪೊಲೀಸ್ನವರು. ಇದರ ಬೆನ್ನಲ್ಲೇ ಮತ್ತಿಬ್ಬರು ಸಾಕ್ಷಿಗಳು ಕಿರಣ್ ಆಗಿರಬಹುದು ಮತ್ತು ನರೇಂದ್ರ ಇವರಿಬ್ಬರ ಹೇಳಿಕೆಗಳ ಇಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ. ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ಗಳ ಹೇಳಿಕೆಯನ್ನ ಕೂಡ ದಾಖಲು ಮಾಡಿದ್ದಾರೆ. 6 ಮಂದಿ ಹೇಗೆ ಹಲ್ಲೆ ಮಾಡಿದ್ರು ಅಂತ ಹೇಳಿ ಇವರೇ ಹೇಳಿದ್ದಾರೆ. ಈ ಸಾಕ್ಷಿಗಳು